ಇಷ್ಟ ಇಲ್ಲ ಹೇಳಿ? ಚಿನ್ನಾಭರಣ ಖರೀದಿ ಹಾಗೂ ಮಾರಾಟದ ವಿಚಾರದಲ್ಲಿ ಅದೆಷ್ಟೋ ಜನ ಕೋಟ್ಯಾಧಿಪತಿಗಳಾಗಿರೋದನ್ನ ನೋಡಿದ್ದೇವೆ. ಅದೇ ರೀತಿ ಅದೇ ಚಿನ್ನಾಭರಣದ ವಿಚಾರದಲ್ಲಿ ಅನೇಕ ಜನ ಮಕ್ಮಲ್ ಟೋಪಿ ಹಾಕಿಕೊಂಡು ಹೋಗಿದ್ದೂ ಉಂಟು. ಈಗ ಇಂತಹದ್ದೇ ಒಂದು ಪ್ರಕರಣದಲ್ಲಿ ಚಿನ್ನದಿಂದ ವಿಭಿನ್ನ ರೀತಿಯ ಚಿನ್ನಾಭರಣಗಳನ್ನ ಮಾಡಿಕೊಡುವುದಾಗಿ ಜನರನ್ನ ನಂಬಿಸಿ ಕಲರ್ ಕಲರ್ ಕಾಗೆ ಹಾರಿಸಿ ದೂರದ ರಾಜ್ಯಕ್ಕೆ ಪರಾರಿಯಾಗಿದ್ದ ಗೋಲ್ಡ್ ಖದೀಮನನ್ನ ತಮ್ಮ ಪ್ರಾಣ ಲೆಕ್ಕಿಸದೆ ಕರ್ತವ್ಯದ ನಿಷ್ಠೆಯಂತೆಯೇ ಸೆರೆ ಹಿಡಿಯುವಲ್ಲಿ ಹುಬ್ಬಳ್ಳಿಯ ಟೌನ್ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಹಳೆಯ ಬಂಗಾರ ಪಡೆದು ಹೊಸ ರೀತಿಯ ಆಭರಣಗಳನ್ನ ತಯಾರು ಮಾಡಿಕೊಡುವುದಾಗಿ ನಂಬಿಸಿ ಪಶ್ಚಿಮ ಬಂಗಾಳ ಮೂಲದ ಜಾಕೀರ್ ಅಲಿ ಮಲ್ಲಿಕ್ ಎಂಬ ವ್ಯಕ್ತಿಯೊಬ್ಬ ಸಾದಿಕ್ ಅಹ್ಮದ್ ಗಡವಾಲೆ ಎಂಬ ವ್ಯಕ್ತಿಯಿಂದ ಕಳೆದ ವರ್ಷ ನೂರ ನಲವತ್ತು ಗ್ರಾಂ ಬಂಗಾರ ಹಾಗೂ ಎರಡು ಲಕ್ಷ ಎಂಬತ್ತೇಳು ಸಾವಿರ ನಗದು ಪಡೆದು ಪರಾರಿಯಾಗಿದ್ದ. ಇತ್ತೀಚೆಗಷ್ಟೇ ಈ ಕುರಿತು ದಾಖಲಾದ ದೂರಿನನ್ವಯ ಈ ಬಂಗಾರ ಕದೀಮನನ್ನ ಪತ್ತೆ ಹಚ್ಚುವ ನಿಟ್ಟಿನಲ್ಲಿ ಟೌನ್ ಪೊಲೀಸ್ ಠಾಣೆಯ ಪಿಎಸ್ಐ ವಿನೋದ್ ದೊಡ್ಡಲಿಂಗಪ್ಪನವರ ನೇತೃತ್ವದ ತಂಡ ಕಳೆದ ಹದಿನೈದು ದಿನಗಳಿಂದ ಪಶ್ಚಿಮ ಬಂಗಾಳಕ್ಕೆ ತೆರಳಿ ಗೋಲ್ಡ್ ಖದೀಮನನ್ನ ಸೆರೆ ಹಿಡಿದು ತಂದಿದ್ದಾರೆ. ಇನ್ನು ಆರೋಪಿ ಜಾಕೀರ್ ಅಲಿ ಕಳೆದ ಹಲವು ತಿಂಗಳುಗಳಿಂದ ಗೋಲ್ಡ್ಗಳನ್ನೆಲ್ಲ ಎಗರಿಸಿಕೊಂಡು ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಪಶ್ಚಿಮ ಬಂಗಾಳದಲ್ಲಿ ಬೀಡು ಬಿಟ್ಟಿದ್ದ. ಹೀಗೆ ಬೀಡು ಬಿಟ್ಟಿದ್ದ ಈ ಕದೀಮ ಜಾಕೀರ್ ಅಲಿಯ ಜಾಡು ಹಿಡಿದು ಬರೋಬ್ಬರಿ ಹದಿನೈದು ದಿನಗಳ ಕಾಲ ಆತನ ತಲಾಶಿಗೆ ಪಟ್ಟ ಶ್ರಮ ಅಷ್ಟಿಷ್ಟಲ್ಲ. ಎಸಿಪಿ ಉಮೇಶ್ ಚಿಕ್ಕಮಠ್ ಹಾಗೂ ಇನ್ಸ್ಪೆಕ್ಟರ್ ಮೊಹಮ್ಮದ್ ರಫೀಕ್ ತಹಶೀಲ್ದಾರ್ ಮಾರ್ಗದರ್ಶನದಲ್ಲಿ ಗೋಲ್ಡ್ ಖದೀಮನಿಗೆ ಸಿಂಹ ಸ್ವಪ್ನರಾಗಿ ತೆರಳಿದ್ದ ಪಿಎಸ್ಐ ವಿನೋದ್ ದೊಡ್ಡಲಿಂಗಪ್ಪನವರ ನೇತೃತ್ವದಲ್ಲಿ ಕ್ರೈಂ ಸಿಬ್ಬಂದಿಗಳಾದ ರಾಮರಾವ್ ರಾಥೋಡ್ ಹಾಗೂ ಸುಧಾಕರ್ ನೇಸೂರ್ ತಂಡ ಕಳೆದ ಹನ್ನೆರಡು ದಿನಗಳಿಂದ ಪಶ್ಚಿಮ ಬಂಗಾಳದಲ್ಲಿಯೇ ವಾಸ್ತವ್ಯ ಮಾಡಿ ಆತನ ಚಲನವಲನ ಹಾಗೂ ಹೆಜ್ಜೆ ಗುರುತುಗಳನ್ನ ಪತ್ತೆ ಮಾಡಿ ಕೊನೆಗೂ ಕದೀಮ ಜಾಕೀರ್ ಅಲಿಯನ್ನ ಸೆರೆ ಹಿಡಿದಿದ್ದಾರೆ. ಬರೋಬ್ಬರಿ ಆರು ಸಾವಿರ ಕಿಲೋಮೀಟರ್ ದೂರದವರೆಗೂ ತೆರಳಿ ತಲಾಶ್ ನಡೆಸಿ ಆರೋಪಿ ಜಾಕೀರ್ನನ್ನ ಬಂಧಿಸಿ ಕರೆತಂದಿರೋ ಪೊಲೀಸರಿಗೆ ಆರೋಪಿಯಿಂದ ಮತ್ತಷ್ಟು ಬಲು ರೋಚಕ ಸಂಗತಿಗಳನ್ನ ಬಾಯಿ ಬಿಡಿಸಿದ್ದಾರೆ. ಕೇವಲ ಇದೊಂದೇ ಪ್ರಕರಣವಲ್ಲ, ಬದಲಾಗಿ ಈ ಬಂಗಾರ ಕಳ್ಳ ಇದೇ ರೀತಿ ಬರೋಬ್ಬರಿ ಇಪ್ಪತ್ತೊಂಬತ್ತು ಜನರಿಗೆ ಟೋಪಿ ಹಾಕಿ ಸುಮಾರು ಮುನ್ನೂರ ಎಪ್ಪತ್ತು ಗ್ರಾಂಗೂ ಅಧಿಕ ಹಳೆಯ ಬಂಗಾರದ ಆಭರಣಗಳನ್ನ ಹೊಸ ಆಭರಣ ಮಾಡಿಕೊಡುವುದಾಗಿ ಪಡೆದು ಒಟ್ಟು ಹದಿನಾಲ್ಕು ಲಕ್ಷಕ್ಕೂ ಅಧಿಕ ನಗದು ಹಣ ಪಡೆದು ಪರಾರಿಯಾಗಿದ್ದಂತೆ. ಈ ಎಲ್ಲ ಅಂಶಗಳ ಜಾಡು ಹಿಡಿದು ಇದೀಗ ಪೊಲೀಸರ ಅತಿಥಿಯಾಗಿರೋ ಜಾಕೀರ್ ಇದೀಗ ಜೈಲಿನಲ್ಲಿ ಮುದ್ದೆ ಮುರಿಯುತ್ತಿದ್ದಾನೆ. ಒಟ್ನಲ್ಲಿ ಹಗಲು ರಾತ್ರಿ ಎನ್ನದೇ ಕಾಯಕವೇ ಕೈಲಾಸ ಎಂಬಂತೆ ಕರ್ತವ್ಯಕ್ಕಾಗಿ ತಮ್ಮ ಅತ್ಯಮೂಲ್ಯ ಸಮಯದ ಜೊತೆಗೆ ಹಗಲು ರಾತ್ರಿ ಊಟ ನಿದ್ದೆ ಬಿಟ್ಟು ಗೋಲ್ಡ್ ಸ್ಮಗ್ಲರ್ನನ್ನ ಕರೆತಂದಿರೋ ಈ ಪೊಲೀಸರ ಅಧಿಕಾರಿಗಳ ಕಾರ್ಯ ನಿಜಕ್ಕೂ ಮೆಚ್ಚುವಂತದ್ದು. Big T V news, Hubballi.
Audio Jungle.